ನಮಸ್ಕಾರ ರೈತ ಬಾಂಧವರೇ, ಇವತ್ತು ನೋಡಿ ನಾವು ಕೀಳ್ನುಪುರದಲ್ಲಿದ್ದೀವಿ. ಎಂಟೈರ್ ನಮ್ಮ ಟೀಮು ಎಲ್ಲರೂ ವೀಕ್ಷಣೆಗೆ ಬಂದಿದ್ದು, ಕೆಲವು ತರಕಾರಿಗಳು ನೋಡ್ಕೊ ಬಂದು, ಮತ್ತು ಈಗ ನಮ್ಮ ಮಾದೇವಪ್ಪನವರು, ನಮ್ಮ ಕೀಳನಪುರ ಮಾದೇವಪ್ಪನವರು, ಇವರು ನಮ್ಮ ಭೂವಸ್ತ್ರನ ಅವ್ರ ಕಬ್ಬಿಗೆ ಹಾಕಿದ್ದಾರೆ.
ಕೀಳನಪುರ ಮಹದೇವಪ್ಪ.
ಮೂರನೇ ಬೆಳೆ ಇದು ನೋಡಿ. ಮೂರನೇ ಬೆಳೆಯಲ್ಲಿ ಎಷ್ಟು ಹೊಡೆತ ಬಂದಿದೆ, ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಇನ್ನೊಂದು 15 ದಿನ ಕಳೆದ್ರೆ ಇನ್ನೂ ಫುಲ್ಲು ಗದ್ದೆ ಗದ್ದೆ ಎಲ್ಲ ಒಳ್ಳೆ ತೆಂಡೆ ಹೊಡೆದು ಕೌಚ್ಕತ್ತದೆ, ಆ ಥರ ಇದೆ ಬೆಳೆ. ತುಂಬ ರಿಸಲ್ಟ್ ನಮ್ಗೆ ಚೆನ್ನಾಗಿ ಕಾಣಿಸ್ತಾ ಇದೆ. ಗ್ರೀನ್ ಬೆಲ್ಟ್ ಚೆನ್ನಾಗಿದೆ. ಹಾಗಾಗಿ ನಮ್ಮ ಮಾದೇವಪ್ಪ ಅವರು ಏನು ಹಾಕಿದ್ರು ಅನ್ನೋದನ್ನ ಅವ್ರನ್ನೇ ಕೇಳ್ತೀವಿ. ರೈತ ಬಾಂಧವರೇ, ತಾವು ತಿಳ್ಕೊಂಡು ಇದನ್ನು ಅಳವಡಿಸ್ಕೊಳ್ಳಿ, ಒಳ್ಳೆ ಇಳುವರಿ ಬರ್ತದೆ. ಒಂದು ಎಕರೆಗೆ ಕಡಿಮೆ ಅಂದ್ರೂ 90 ಟನ್ ಬೆಳಿಬೋದು ನೀವು. ನೀವು 60, 55, 60 ಟನ್ ಮ್ಯಾಕ್ಸಿಮಮ್ ಬೆಳೆದಿರೋದು. ಬಟ್ ಇದನ್ನು ನಮ್ಮ ಪ್ರಾಡಕ್ಟ್ ಬಳಸಿದ್ರೆ ಖಂಡಿತ ಒಂದು 15ರಿಂದ 20 ಟನ್ ನೀವು ಎಕ್ಸ್ಟ್ರಾ ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ ಹೇಳ್ತಾ ನಮ್ಮ ಮಾದೇವಪ್ಪವ್ರನ್ನ ಕೇಳ್ತೀನಿ. ಮಾದೇವಪ್ಪವ್ರೆ, ನಮ್ಮದು ಭೂವಸ್ತ್ರ ಹಾಕಿದ್ರಲ್ಲ, ಚೆನ್ನಾಗಿದ್ಯಾ?
ಹ್ಞೂ. Super sir.
ಮೊದಲು ನೀವು ಅಲ್ಲಿ ಕಲಿಸ್ತಿದ್ದಾಗಲೂ ಒಂದ್ಸತ್ ನೋಡಿದ್ದೆ ನಿಮ್ಮನ್ನ.
ನೋಡಿದ್ರೆ ಸೂಪರ್ ಸರ್. ಈ ಗೊಬ್ಬರ ಹಾಕಿದ್ಮೇಲೆ ಕಬ್ಬು ಈ ತರ ಹಸಿರಾಗಿ ಚೆನ್ನಾಗಿ ಹೊಡೆದಿದೆ.
ಹೊಡ್ತಾ ಹೊಡೆದಿದೆ.
ಹೊಡ್ತಾ ಹೊಡೆದಿದೆ.
ನೆಕ್ಸ್ಟ್ ಎಲ್ಲ ಬೆಳೆ.
ಎಷ್ಟು ನೋಡಿ, ಇಡೀ ಇಡೀ ನಮ್ಮ ಕೀಳುಪುರ, ಉತ್ತಳಿ, ಇನಾಮ್ ಉತ್ತಳಿ ಎಲ್ಲ ತಲಗಟ್ಟಿನವರು ಈ ಗೊಬ್ಬರ ಹಾಕ್ಬೇಕು ಅಂತ ನಾ ಬೇಡ್ಕೊತಾ ಇದ್ದೀನಿ.
ಅದೇ ಗೊಬ್ಬರದ ಹೆಸರು?
ಬಂದು ರೈತ ಬಾಂಧವರು ಭೂವಸ್ತ್ರ ಹಾಕಿರೋದು.
ಭೂವಸ್ತ್ರ.
ಭೂವಸ್ತ್ರ.
ಈಗ ಗ್ರೋ ಮ್ಯಾಜಿಕ್ ನ ಸ್ಪ್ರೇ ಕೊಡಿಸ್ಬೇಕು.
ಆಯ್ತು ಸರ್.
ಗಿಣ್ಣು ಜಾಸ್ತಿ ಆಗಕ್ಕೆ, ಹೈಟ್ ಬೆಳೆಯಕ್ಕೆ.
ಆಯ್ತು ಸರ್.
ಹಂಗಾಗಿ ನಮ್ಮ ಪದಾರ್ಥ ನೀವು ಬಳಸಿ, ಒಳ್ಳೆ ರಿಸಲ್ಟ್ ಬರ್ತದೆ. ನಿಮ್ಮ ಅಕ್ಕಪಕ್ಕದ ರೈತರನ್ನೆಲ್ಲ ದಯವಿಟ್ಟು ನೀವು ಹೇಳ್ಬೇಕು ನೀವು.
ಹೇಳ್ತಾ ಇದೀವಿ ಸರ್, ಹೊಸ ಕಬ್ಬು ಹಾಕಿದ್ದಾರೆ, ಎಲ್ಲ ಹೇಳ್ತಿದೀವಿ.
ಈಗ ನಿಮ್ಗೆ ಮೊದ್ಲಿಗಿನ್ ಚೆನ್ನಾಗಿ ಕಾಣಿಸ್ತಾ ಇಲ್ವಾ?
ಓ, ಇಲ್ಲ ಸರ್, ಸೂಪರ್.
ಸೂಪರ್ ಅಲ್ವಾ? ಖುಷಿ ಅವ್ರು ಹೇಗಿದೆ? ಕೀರ್ತಿ ಅವ್ರೆ, ಮಹಾದೇವ ಅವ್ರೆ, ಚೆನ್ನಾಗಿದ್ಯಾ?
ತುಂಬಾ ಚೆನ್ನಾಗಿದೆ.
Okay sir.
Rajesh, ಚೆನ್ನಾಗಿದ್ಯಾ?
Super, okay sir, super sir.
ಜೈ my life style.
Jai my life style.
Jai Jai Bhuvastra.
Jai Bhuvastra.
Jai grow magic.
Jai grow magic.
ಎಲ್ಲಾನು ಬಳಸಿ ರೈತ ಬಾಂಧವರು ಸುಭಿಕ್ಷಿತವಾಗಿರಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀವಿ. Thank you.